ಮಧ್ಯಾಹ್ನದ ಬಿಸಿಯೂಟಕ್ಕೆ ಬಳಸುವ ಅಕ್ಕಿಯಲ್ಲಿ ಹುಳಗಳು ಪತ್ತೆಯಾಗಿವೆ. ಬಿಸಿಯೂಟ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡ ಶಾಸಕ Prabhu Chauhan ಇನ್ನು ಔರಾದ್ ತಾಲೂಕಿನ ಸುಂದಾಳ ಗ್ರಾಮದ ಶಾಲೆಗೆ ಭೇಟಿ ನೀಡಿದ ವೇಳೆ ತರಾಟೆ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳ ಮೇಲೆ ಅಕ್ಕಿ ಎಸೆದು ತರಾಟೆ ತೆಗೆದುಕೊಂಡಿದ್ದಾರೆ ಶಾಸಕ Prabhu Chauhan ಅವರು. ನಿಮ್ಮ ಮನೆಯಲ್ಲಿದ್ದ ಅಕ್ಕಿಯನ್ನೇ ಬಳಸ್ತೀರಾ, ಇದಕ್ಕೆ ಏನ್ ಮಾಡಬೇಕು ಹೇಳಿ? ಎಲ್ಲ ಅಧಿಕಾರಿಗಳು ಸೇರಿ ಲೂಟಿ ಮಾಡ್ತಿದ್ದೀರಾ, ಯಾಕೆ ಹೀಗೆ ಮಾಡ್ತಿದ್ದಾರೆ ಎಂದು ಆಕ್ರೋಶದಿಂದ ಕಳಪೆ ಗುಣಮಟ್ಟದ ಅಕ್ಕಿ ಎಸೆದಿದ್ದಾರೆ ಶಾಸಕ ಪ್ರಭು ಬಿ ಚೌಹಾಣ್ ಅವರು. ಇನ್ನು ಬಿಸಿಯೂಟಕ್ಕೆ ಕಳಪೆ ಮಟ್ಟದ ಅಕ್ಕಿ ಪೂರೈಸಿದ ಬಗ್ಗೆ ಯಾಕೆ ಗಮನ ತಂದಿಲ್ಲ? ತಾವು ಅಧಿಕಾರಿ ಇದ್ರೆ ಆಹಾರ ಸಾಮಗ್ರಿಗಳನ್ನ ಪರಿಶೀಲನೆ ಮಾಡಬೇಕು, ಅದ್ರ ಬಗ್ಗೆ ವರದಿ ಕೂಡ ಮಾಡಬೇಕು. ಹೀಗೆ ಮಾಡಿದ್ರೆ ಮಕ್ಕಳ ಶಾಪ ನಿಮಗೆ ತಟ್ಟುತ್ತೆ ಎಂದು ಕಿಡಿ ಕೂಡ ಕಾರಿದ್ದಾರೆ. ಇನ್ನು ಅಕ್ಷರ ದಾಸೋಹ ಇಲಾಖೆ ಇಡಿ ಧೂಳಪ್ಪ, ಬಿಆರ್ಸಿ ಪ್ರಕಾಶ್ ಅವರನ್ನ ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕರು. ಪಕ್ಕದಲ್ಲಿ ಕುಳಿತಿದ್ದ ತಹಶೀಲ್ದಾರ್ ಮಹೇಶ್ ಪಾಟೀಲ್ಗೂ ಕೂಡ ಕಳಪೆ ಅಕ್ಕಿ ತೋರಿಸಿ ತರಾಟೆ ತೆಗೆದುಕೊಂಡಿದ್ದಾರೆ ಶಾಸಕ ಪ್ರಭು ಬಿ ಚೌಹಾಣ್ ಅವರು.
इधर क्या बोला, स्टॉक है बोला, बोनी ओपन किया, हाथ डाला, ऐसा अक्की है। आपके घर में चलता क्या ऐसा? नहीं, आपके घर में ऐसा चलता क्या बोलो? आपके बेटे खिलाएंगे क्या ऐसा बोलो? ए BRC ತಮ್ ಹಿಂಗ ಮಾಡ್ಲಿ, ಏನ್ ಮಾಡ್ಲಿ ಹೇಳಿ, ಏನ್ ಮಾಡ್ಲಿ ಹೇಳ್ರಿ? ಹಾ, ಏನ್ ಹೇಳ್ರಿ? ಯಾಕೆ ಲೂಟಿ ಮಾಡ್ತಾ ಇದ್ರಿ ಎಲ್ಲ ಅಧಿಕಾರಿ? ಯಾಕೆ ಹೆಂಗ್ ಮಾಡ್ತೀರಿ? ಅವರು ಮದುವೆ ಉಲ್ಟಾದ್ರೆ ಏನ್ ಜವಾಬ್ದಾರಿ? ಕಾಲ್ ಮರ್ ಗಯಾ ತೋ ಕೌನ್ ದೇಖೆ ಉಸ್ಕೋ? ಯಾಕೆ ಹೇಳಿಲ್ಲ ಮುಂಚೆ? ಯಾಕೆ ತಮ್ಮ ಡ್ಯೂಟಿ ಇಲ್ಲ? ಯಾಕೆ ಹೇಳಿಲ್ಲ? ಯಾಕೆ ರಿಪೋರ್ಟ್ ಮಾಡಿಲ್ಲ? ಯಾಕೆ ರಿಪೋರ್ಟ್ ಧುಳಪ್ಪ, ಯಾಕೆ ರಿಪೋರ್ಟ್ ಮಾಡಿಲ್ಲ? ಯಾಕೆ ನಿಮ್ಗೆ ಹೇಳಿಲ್ಲ? ಯಾವ ಜವಾಬ್ದಾರಿ ಅವಿ? ಇಲ್ಲ ನೋಡ್ರಿ, ಯಾವ ತರ ನೋಡ್ರಿ, ನೋಡ್ರಿ ಯಾವ ತಿಂತಾರ ನೋಡ್ರಿ. ಹಾ, ನಾವು ನೋಡಿದೀನಿ ಗುರು, ತಾವು ನೋಡಿಲ್ಲ, ನಾವು ನೋಡಿದೀನಿ ಹೋಗಿ, ನಾನು ವಿಸಿಟ್ ನೋಡಿದೀನಿ. ಕಮಿಟಿ ಮಾಡ್ರಿ. ಇವಾಗ ನೋಡ್ರಿ.
ಇವು ನಾನೇ ಇದು ಕಂಪ್ಲೇಂಟ್ ಹಾಕ್ತೀನಿ ಸರ್.
ಹಾ, ಏನಪ್ಪ ಹಿಂಗೆ?
ಡಿಸ್ಟ್ರಿಕ್ಟ್ ಎನ್ಕ್ವೈರಿ ಮಾಡ್ತೀನಿ ಸರ್.
ತಾವು ಅಧಿಕಾರಿ ಇದ್ರಿ, ಚೆಕ್ ಮಾಡ್ಬೇಕು, ರಿಪೋರ್ಟ್ ಮಾಡ್ಬೇಕು, ತಮ್ಮ ಜವಾಬ್ದಾರಿ ಅವ. ಹಾ, ತಾವು ಒಳ್ಳೆ ಆಫೀಸರ್ ಹಿಂಗೆ ಹಿಂಗೆ ಮಾಡ್ತಾ ಇದ್ದೀರಿ. ಶಾಪ ಆಗತ್ತೆ ನೋಡ್ರಿ, ಹುಡುಗರು ಶಾಪ ಆಗತ್ತೆ ಎಲ್ಲರಿಗೆ. ಗೋದಾವರಿ ಇಲ್ಲ, 2 ತಿಂಗಳು ಇದೆ ಹಿಂಗೆ ಅವ.